Hi hello welcome back to cooks kitchen recipes. ಇವತ್ತು ನಾನು ಸ್ಪೆಷಲಾಗಿ ಅಂಜಲ್ fish biriyani recipe ಮಾಡ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದು ಅಂತ ಹೇಳಿ ನಾವು ನೋಡ್ಕೊಂಬರೋಣ. ಸೊ ಇವಾಗ ನೋಡಿ, ನಾನಿಲ್ಲಿ ಅಂಜಲ್ fish ಇದೆಯಲ್ಲ, ಅಂಜಲ್ ಮೀನು, ಇದನ್ನು ನಾನು ಕಟ್ ಮಾಡಿಕೊಂಡು ಇವಾಗ ಚೆನ್ನಾಗಿ ವಾಶ್ ಮಾಡಿ ತಂದಿದ್ದೇನೆ. ಸೊ ನೋಡಿದ್ರಲ್ಲ, ಈ ಈ ರೀತಿ ಬಿರಿಯಾನಿ ಮಾಡಲಿಕ್ಕೆ ಸ್ಲೈಸ್ ಪೀಸಸ್ ಆಗಿ ನಾವು ಕಟ್ ಮಾಡಿಸ್ಕೋಬೇಕು. ಸೊ ಇವಾಗ ಇದಕ್ಕೆ ಮಸಾಲವನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನಿಲ್ಲಿ ಒಂದು ಬೌಲ್ಗೆ ಮೊದಲಿಗೆ ಎರಡು ಚಮಚ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ, ಅನಂತರ ಸ್ವಲ್ಪ ಕೊತ್ತಂಬರಿ ಹುಡಿ, ಅನಂತರ ನಮಗೆ ಖಾರಕ್ಕೆ ಬೇಕಾಗುವಷ್ಟು ಮೆಣಸಿನ ಹುಡಿಯನ್ನು ಹಾಕ್ತಾ ಇದ್ದೀನಿ. ನಂತರ ಒಂದು ಚಮಚ ಆಗುವಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಅನಂತರ ಒಂದು ನಿಂಬೆಹಣ್ಣಿನ ರಸವನ್ನು ಇದಕ್ಕೆ ನಾವು ಈ ಥರ ಹಿಂಡ್ಕೊಂಡು ಹಾಕ್ಕೋಬೇಕು. ಸೊ ನಿಂಬೆಹಣ್ಣಿನ ರಸ ಹಾಕಿದ ನಂತರ ಇವಾಗ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಸೊ ನೋಡಿ, ಇವಾಗ ನಾನಿಲ್ಲಿ ಉಪ್ಪನ್ನು ಹಾಕ್ತಾ ಇದ್ದೀನಿ. ಉಪ್ಪು ಹಾಕಿದ ನಂತರ ಇವಾಗ ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ತೆಂಗಿನ ಎಣ್ಣೆಯನ್ನೇ ಬೇಕಂತ ಏನೂ ಇಲ್ಲ, ಸನ್ಫ್ಲವರ್ ಎಣ್ಣೆ ಸಹ ಯೂಸ್ ಮಾಡ್ಕೋಬೋದು. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದು ನಮಗೆ ಗಂಟು ಗಂಟು ಇಲ್ಲದೆ ಚೆನ್ನಾಗಿ ನಮಗೆ ಮಿಕ್ಸ್ ಆಗಿ ಸಿಗಬೇಕು. ಸೊ ಆದ ಕಾರಣ ಚೆನ್ನಾಗಿ ಈ ರೀತಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಒಂದು ವೇಳೆ ನಿಮಗೆ ತಿಕ್ಕಂತ ಅನಿಸಿದರೆ ಇದಕ್ಕೆ ಸ್ವಲ್ಪ ನೀರನ್ನು ನೀವು ಸೇರಿಸ್ಕೋಬೋದು. ನನಗೆ ಸ್ವಲ್ಪ ಇಲ್ಲಿ ಮೆ ಖಾರ ಕಮ್ಮಿ ಅಂತ ಅನ್ನಿಸ್ತು. ಸೊ ಅದಕ್ಕೆ ಸ್ವಲ್ಪ ನಾನು ಮೆಣಸಿನ ಹುಡಿಯನ್ನು ಮತ್ತೆ ಆ್ಯಡ್ ಮಾಡಿದ್ದೀನಿ. ಸೊ ಮೆಣಸಿನ ಹುಡಿ ಹಾಕಿದ ನಂತರ ಸ್ವಲ್ಪ ಇದಕ್ಕೆ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರನ್ನು ಒಮ್ಮೆಲೆ ಹಾಕಿ ಮಿಕ್ಸ್ ಮಾಡ್ಕೋಬೇಡಿ, ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಜಾಸ್ತಿಯಾಗಿ ಒಮ್ಮೆಲೆ ಹಾಕಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಚೆನ್ನಾಗಿ ಈ ರೀತಿ ಗಂಟೆ ಏನು ಇಲ್ಲದ ರೀತಿಯಲ್ಲಿ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ, ಇವಾಗ ನನಗೆ ಸ್ವಲ್ಪ ತಿಕ್ಕಂತ ಅನ್ನಿಸ್ತು, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ತಿಕ್ಕಾಗಿ ಸಹ ಬೇಡ, ತುಂಬ ತೆಳುವಾಗಿ ಸಹ ಬೇಡ. ನೋಡಿ, ಈ ಕನ್ಸಿಸ್ಟೆನ್ಸಿಗೆ ನಮಗೆ ಇದ್ದರೆ ಸಾಕಾಗ್ತದೆ. ಇವಾಗ ಏನು ಮಾಡಬೇಕಂದ್ರೆ, ನಾವು ಅವಾಗ ಕಟ್ ಮಾಡಿ ತೆಗ್ ವಾಶ್ ಮಾಡಿ ಇಟ್ಕೊಂಡಂಥ ಮೀನಿತ್ತಲ್ಲ, ಅದನ್ನು ಈ ರೀತಿ ನೋಡಿ ಈ ರೀತಿ ಡಿಪ್ ಮಾಡ್ಕೋಬೇಕು. ಸೊ ಈ ರೀತಿ ಡಿಪ್ ಮಾಡಿಕೊಂಡು ನಾನಿಲ್ಲಿ ಒಂದು ಪ್ಲೇಟಲ್ಲಿ ಈ ರೀತಿ ಇಡ್ತಾ ಇದ್ದೀನಿ. ಸೊ ಇವಾಗ ಇದೆಲ್ಲವನ್ನು ಇದೇ ರೀತಿ ನಾವು ಡಿಪ್ ಮಾಡ್ಕೋಬೇಕು. ಚೆನ್ನಾಗಿ ಮಸಾಲ ಇದೆಯಲ್ಲ ಅಂಜಲ್ ಫಿಶ್ಗೆ ಚೆನ್ನಾಗಿ ಎಳ್ಕೋಬೇಕು, ಆವಾಗಲೇ ನಮಗೆ fish ಫ್ರೈ ಚೆನ್ನಾಗಿ ಬರೋದು. ಸೊ ನೋಡಿದ್ರಲ್ಲ, ಈ ರೀತಿ ಅದಕ್ಕೆ ಸ್ಪ್ರೆಡ್ ಮಾಡಿಕೊಂಡು ನಾವು ಜೋಡಿಸಿ ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ನಾವು ಇಟ್ಕೋಬೇಕು. ಸೊ ನಾವು ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡಿ ಇದನ್ನು ಫ್ರಿಜ್ಜಲ್ಲಿ ಇಡೋದಾದರೆ ಒಂದು ಅರ್ಧ ಗಂಟೆ ನಮಗೆ ಇಟ್ಟರೆ ಸಾಕಾಗ್ತದೆ. ಸೊ ನಮಗೆ ತುಂಬ ಟೈಮ್ ಇದೆ ಅಂತ ಹೊರಗಡೆ ಇಡೋದಾದರೆ ಒಂದು ಅರ್ಧ ಗಂಟೆಗಿಂತ ಜಾಸ್ತಿ ಹೊತ್ತೆ, ಒಂದು ಗಂಟೆ ತನಕ ನಾವು ಇದನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೋಬೇಕು. ಸೊ ನಾನು ಇದನ್ನು ಫ್ರಿಜ್ಜಲ್ಲಿ ಇಡಲಿಲ್ಲ, ಹೊರಗಡೆ ಒಂದು ಗಂಟೆ ತನಕ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ನೋಡಿ, ಒಂದು ಪ್ಯಾನಲ್ಲಿ ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿಯಾದ ನಂತರ ನಾವು ಈ ರೀತಿ ಮೀನನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಅಂಟ್ಕೊಳ್ಳುವ ರೀತಿಯಲ್ಲಿ ಹಾಕೋಬೇಡಿ, ಈ ಥರ ಸ್ವಲ್ಪ ಸ್ಪೇಸ್ ಕೊಟ್ಟೆ ನಾವು ಮೀನನ್ನು ಫ್ರೈ ಮಾಡ್ಕೋಬೇಕು. ಯಾಕಂದರೆ ನಮಗೆ ಮಗುಚಿ ಹಾಕಲಿಕ್ಕೆ ಆಗ್ತದೆ ಅಂತ ಹೇಳಿ ನೋಡ್ಕೋಬೇಕು. ಯಾಕಂದರೆ ಇದಕ್ಕೆ ನಾವು ಸ್ಪೂನ್ ಅಥವಾ ಏನಾದರೂ ಸೌಟನ್ನು ಹಾಕಿದರೆ ಇದು ಬೇಗನೆ ಕಟ್ಟಾಗುವ ಚಾನ್ಸಸ್ ಇರ್ತದೆ. ಆದ ಕಾರಣ ಇದು ಸ್ಪೂನಲ್ಲಿ ಮಗುಚಿ ಹಾಕುವಾಗ ನಮಗೆ ಸ್ಪೇಸನ್ನು ನೋಡಿಕೊಂಡು ನಾವು ಇದಕ್ಕೆ ಫ್ರೈ ಮಾ ಇವಾಗ ಫ್ರೈ ಮಾಡ್ಕೋಬೇಕು.
ಮತ್ತೊಂದು ವಿಷಯ ಏನಂದರೆ, ಈ ಅಂಜಲ್ fish ಇದೆಯಲ್ಲ, ಇದು ಬೇಗನೆ ಕಟ್ಟಾಗೋ ಚಾನ್ಸಸ್ ಇರ್ತದೆ. ಅದರಿಂದ ಇವಾಗ ನಮಗೆ ಫ್ರೈ ಆಗುವಾಗ ಒಂದು ಏಯ್ಟಿ ಪರ್ಸೆಂಟ್ ಆಗುವಷ್ಟು ಕುಕ್ ಆದರೆ ಸಾಕು. ಏಯ್ಟಿ ಪರ್ಸೆಂಟ್ ಕುಕ್ ಮಾಡಿದ ನಂತರ ನಾವು ಬಿರಿಯಾನಿಗೆ ದಮ್ ಇಡ್ತೀವಲ್ಲ, ಆವಾಗ ನಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಕುಕ್ಕಾಗಿ ಸಿಗ್ತದೆ. ಸೊ ಒಂದು ಬದಿ ನೋಡಿ ಸ್ವಲ್ಪ ಫ್ರೈ ಆದ ನಂತರ ಮತ್ತೊಂದು ಬದ್ ಬದಿಯನ್ನು ನಾನು ಮಗುಚಿ ಹಾಕ್ತಾ ಇದ್ದೀನಿ. ನಾನಿವಾಗ ಇದಕ್ಕೆ ಸ್ಪೂನಲ್ಲಿ ಯಾಕೆ ಮಗುಚಿ ಹಾಕ್ತೇನೆ ಅಂತ ಹೇಳಿದರೆ, ನಾವು ದೊಡ್ಡ ಸ್ಪೂನಲ್ಲಿ ಸೌಟಲ್ಲಿ ಹಾಕಿದ್ರೆ ಉಂಟಲ್ಲ, ಮೀನು ಕಟ್ಟಾಗುವ ಚಾನ್ಸಸ್ ಇರ್ತದೆ. ಅದರಿಂದ ಈ ಥರ ಚಿಕ್ಕ ಸ್ಪೂನಲ್ಲೇ ತೆಗೆದುಕೊಂಡಿದ್ದನ್ನು ಈ ರೀತಿ ಮಗುಚಿ ಹಾಕಬೇಕು. ಎರಡು ಬದಿ ಸ್ವಲ್ಪ ಫ್ರೈ ಆಗಲಿ, ಏಯ್ಟಿ ಪರ್ಸೆಂಟ್ ಆಗುವಷ್ಟು ಇದು ನಮಗೆ ಕುಕ್ ಆದರೆ ಸಾಕಾಗ್ತದೆ. ಯಾಕಂದರೆ ಇದು ಬೇಗನೆ ಕಟ್ಟಾಗಿ ಹೋಗುವ ಚಾನ್ಸಸ್ ಇರ್ತದೆ, ಆದ ಕಾರಣ. ಸೊ ಎರಡು ಬದಿ ಚೆನ್ನಾಗಿ ಇವಾಗ ನಾವು ಫ್ರೈ ಮಾಡ್ಕೊಳ್ಳೋಣ. ಎರಡು ಬದಿ ಚೆನ್ನಾಗಿ ಇವಾಗ ಒಂದು ಬದಿ ಆದ ನಂತರ ಇನ್ನೊಂದು ಬದಿಗೆ ಇವಾಗ ಮಗುಚಿ ಹಾಕ್ತಾ ಇದ್ದೀನಲ್ಲ, ಸೊ ಮೆಲ್ಲನೆ ಹಾಕಿ, ಒಮ್ಮೆಲೆ ಹಾಕಲಿಕ್ಕೆ ಹೋಗಬೇಡಿ, ಆವಾಗ ಮೀನು ಕಟ್ಟಾಗ್ತದೆ. ಸೊ ಆದ ಕಾರಣ ಮೀನು ಕಟ್ಟಾಗಿ ಹೋದರೆ ನಮಗೆ ಬಿರಿಯಾನಿ ಮಾಡಲಿಕ್ಕೆ ಸರಿಯಾಗಿ ಬರೋದಿಲ್ಲ. ಸೊ ಆದ ಕಾರಣ ಮತ್ತೆ ಮತ್ತೆ ನಾನು ಹೇಳ್ತಾ ಇರೋದು. ಸೊ ನೋಡಿ, ಎರಡು ಬದಿ ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ಎಣ್ಣೆಯಿಂದ ತೆಗೆದು ಇವಾಗ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ. ಸೊ ನಾನು ಅದನ್ನೆಲ್ಲ ಎಣ್ಣೆಯಿಂದ ತೆಗೆದೆ ಉಳಿದ fish ಎಲ್ಲ ಇತ್ತಲ್ಲ, ಮೀನೆಲ್ಲ ಇತ್ತಲ್ಲ, ಅದನ್ನು ಮತ್ತೊಂದು ಟ್ರಿಪ್ಪಲ್ಲಿ ನಾನು ಫ್ರೈ ಮಾಡ್ತಾ ಇದ್ದೀನಿ. ಒಮ್ಮೆಲೆ ಹಾಕಲಿಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಅದರಲ್ಲಿ ಸ್ಪೇಸು ಇರಲಿಲ್ಲ. ಆನಂತರ ಒಮ್ಮೆಲೆ ಎಲ್ಲ ತುರುಕಿಸಿಕೊಂಡು ಹಾಕಿದರೆ ನಮಗೆ ಮ ಅದನ್ನು ಮಗುಚಿ ಹಾಕಿ ಫ್ರೈ ಮಾಡುವಾಗ ಮೀನು ಕಟ್ಟಾಗೋ ಚಾನ್ಸಸ್ ಇರ್ತದೆ, ಅದಕ್ಕಾಗಿ. ಸೊ ಇವಾಗ ನೋಡಿ, ಮೀನನ್ನು ಚೆನ್ನಾಗಿ ನಾನು ಫ್ರೈ ಮಾಡಿ ತಂದಿದ್ದೇನಲ್ಲ. ಸೊ ಇವಾಗ ಇದಕ್ಕೆ ಮಸಾಲವನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾನಿಲ್ಲಿ ಮಸಾಲ ಮಾಡಲಿಕ್ಕೆ ಆವಾಗ fish ಫ್ರೈ ಮಾಡಿದ ಎಣ್ಣೆ ಇತ್ತಲ್ಲ, ಅದನ್ನೇ ಈ ಪಾತ್ರೆಗೆ ಸ್ವಲ್ಪ ಹಾಕಿದ್ದೀನಿ, ಅದನ್ನೇ ಯೂಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆಯನ್ನು ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಇವಾಗ ಇದಕ್ಕೆ ಕಾಯಿ ಮೆಣಸನ್ನು ಕಟ್ ಮಾಡಿ ಹಾಕ್ ಹಾಕಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಆನಂತರ ಮೂರರಿಂದ ನಾಲ್ಕು ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ಕೋಬೇಕು. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿ ಸಿಗಬೇಕು. ಈ fish ಬಿರಿಯಾನಿಗೆಲ್ಲ ಉಂಟಲ್ಲ, ಈರುಳ್ಳಿ ಚೆನ್ನಾಗಿ ಕುಕ್ ಆಗಿ ಆಗದೆ ನಾವು ಬೇಗ ಬೇಗನೆ ಆಗಬೇಕಂತ ಹೇಳಿ ಮಾಡಲಿಕ್ಕೆ ಹೋದರೆ ನಮಗೆ ಚೆನ್ನಾಗಿ ಬರೋದಿಲ್ಲ. ಸೊ ಚೆನ್ನಾಗಿ ಇದು ಮೆಲ್ಟ್ ಆಗಬೇಕು. ಬೇಗನೆ ಮೆಲ್ಟ್ ಆಗಲಿಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಉಪ್ಪು ಹಾಕಿದರೆ ಸ್ವಲ್ಪ ಬೇಗನೆ ಮೆಲ್ಟಾಗಿ ಸಿಗ್ತದೆ. ಸೊ ಅದಲ್ಲಿ ಮೆಲ್ಟ್ ಆಗ್ತಾ ಇರಲಿ. ಇವಾಗ ನಾನಿಲ್ಲಿ ನೋಡಿ ಬಸ್ಮತಿ ರೈಸನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಒಂದು ಇಪ್ಪತ್ತು ನಿಮಿಷ ನಾವು ನೆನೆ ಹಾಕಲಿಕ್ಕೆ ಇಟ್ಕೋಬೇಕು. ಸೊ ಅದನ್ನಲ್ಲಿ ನೆನೆ ಹಾಕಲಿಕ್ಕೆ ಹಾಕಿದ್ದೀನಿ ನಾನು ಚೆನ್ನಾಗಿ ತೊಳೆದ್ಬಿಟ್ಟು. ಸೊ ಇವಾಗ ನೋಡಿ, ಈರುಳ್ಳಿ ಚೆನ್ನಾಗಿ ಇಷ್ಟು ಕುಕ್ ಆಗಬೇಕು. ಇಷ್ಟು ಫ್ರೈ ಆದ ನಂತರ ಇವಾಗ ಇದಕ್ಕೆ ನಾನು ಎರಡು ಟೊಮೆಟೊವನ್ನು ಗ್ರೈಂಡ್ ಮಾಡಿ ಹಾಕಿದ್ದೀನಿ. ನೀರು ಏನೂ ಹಾಕಲಿಕ್ಕಿಲ್ಲ, ಡೈರೆಕ್ಟಾಗಿ ಟೊಮೆಟೊವನ್ನು ಗ್ರೈಂಡ್ ಮಾಡಿ ಇದಕ್ಕೆ ಹಾಕ್ಕೋಬೇಕು. ನಂತರ ಇದಕ್ಕೆ ನಾನು ಸ್ವಲ್ಪ ಅರಶಿನ ಹುಡಿಯನ್ನು ಆ್ಯಡ್ ಮಾಡಿದ್ದೀನಿ. ನಂತರ ಇವಾಗ ಇದಕ್ಕೆ ನಾನು ಗರಂ ಮಸಾಲ ಹುಡಿಯನ್ನು ಹಾಕಿದ್ದೀನಿ. ಏನು ಗೊತ್ತಾ, ನಾನು ಇಲ್ಲಿ ಬಿರಿಯಾನಿ ಮಾಡಲಿಕ್ಕೆ fish ಬಿರಿಯಾನಿ ಅಥವಾ ಚಿಕನ್ ಬಿರಿಯಾನಿ ಮಸಾಲ, ಮಟನ್ ಬಿರಿಯಾನಿ ಮಸಾಲ ಏನೂ ಹಾಕ್ತಾ ಇಲ್ಲ. ಮನೆಯಲ್ಲೇ ತಯಾರಿಸಿದ ಗರಂ ಮಸಾಲ ಹಾಕೋದ್ರಿಂದ ಇದರಲ್ಲಿ ಎಲ್ಲ ಫ್ಲೇವರ್ಸ್ ಅಡಗಿರ್ತದೆ. ಸೊ ಆದ ಕಾರಣ ನಾನು ಮನೆಯಲ್ಲಿ ತಯಾರಿಸಿದ ಗರಂ ಮಸಾಲವನ್ನು ಎಲ್ಲ ಅಡುಗೆಗೆ ಯೂಸ್ ಮಾಡ್ತೀನಿ. ಒಂದು ಒಳ್ಳೆ ಪರಿಮಳ ಸಹ ಇರ್ತದೆ. ನಿಮಗೆ ಅದರ ರೆಸಿಪಿ ಲಿಂಕ್ ಬೇಕಾದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಕೊಡ್ತೀನಿ, ನೀವು ಬೇಕಾದರೆ ಚೆಕ್ಔಟ್ ಮಾಡ್ಕೋಬೋದು. ಸೊ ಇವಾಗ ನೋಡಿ, ಇದರ ಹಸಿ ವಾಸನೆ ಎಲ್ಲ ಕಂಪ್ಲೀಟಾಗಿ ನಮಗೆ ಹೋಗಬೇಕು. ಅಷ್ಟರ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ಇವಾಗ ನೋಡಿದ್ರಲ್ಲ, ಎಣ್ಣೆ ಎಲ್ಲ ಬಿಡ್ತಾ ಬಂದಿದೆಲ್ಲ, ಇವಾಗ ಇದು ಕುಕ್ ಆಗಿದೆ. ಸೊ ಇವಾಗ ನಾವು ಆವಾಗ ಫ್ರೈ ಮಾಡಿಟ್ಕೊಂಡಂಥ ಮೀನಿತ್ತಲ್ಲ, ಅದನ್ನು ಇದರ ಮೇಲ್ಗಡೆ ಇಟ್ಟು ಇದನ್ನು ಒಂದು ಎರಡು ನಿಮಿಷ ನಾವು ಕುಕ್ ಮಾಡ್ಕೋಬೇಕು. ಯಾಕೆ ಗೊತ್ತಾ, ಈ ಮಸಾಲೆಗೆ ಈ ಮೀನು ಫ್ಲೇವರ್ ಇದೆಯಲ್ಲ, ಇದು ನಮಗೆ ಚೆನ್ನಾಗಿ ಎಳ್ಕೋಬೇಕು. ನಾನು ಎಲ್ಲ ಮೀನನ್ನು ಇದಕ್ಕೆ ಹಾಕಿದ ಆಯಿತು. ನೋಡಿದ್ರಲ್ಲ, ಎಲ್ಲ ಮೀನನ್ನು ಈ ರೀತಿ ಇಟ್ಕೊಂಡು ಇದರ ಫ್ಲೇವರೆಲ್ಲ ನಮಗೆ ಕರೆಕ್ಟಾಗಿ ಹೇಳ್ಕೊಳ್ತದೆ. ಆದ ಕಾರಣ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಇಟ್ಟರೆ ಸಾಕು. ಎರಡು ನಿಮಿಷ ನೋಡಿ ಈ ಥರ ಲಿಡ್ನ ಕ್ಲೋಸ್ ಮಾಡಿ ನಾನು ಇಡ್ತಾ ಇದ್ದೀನಿ. ಸೊ ಎರಡು ನಿಮಿಷ ಕುಕ್ ಆದ ನಂತರ ಇವಾಗ ಲಿಡ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಎರಡು ನಿಮಿಷದ ನಂತರ ಈ ರೀತಿ ಚೆನ್ನಾಗಿ ಇದು ಕುದಿ ಬಂದಿದೆಲ್ಲ. ಸೊ ಇವಾಗ ಏನು ಮಾಡಬೇಕಂದ್ರೆ ಅದರ ಮೀನನ್ನು ತೆಗೆದು ಸಪ್ರೇಟ್ ಮಾಡಿ ಇಟ್ಕೋಬೇಕು ತಣ್ಣಗೆ ಆದ ನಂತರ. ಅಷ್ಟರಲ್ಲಿ ನಾನಿಲ್ಲಿ ರೈಸನ್ನು ಕುಕ್ ಆಗಲಿಕ್ಕೋಸ್ಕರ ನೀರನ್ನು ಕುದಿ ಬರಲಿಕ್ಕೆ ಇಟ್ಟಿದ್ದೆ. ಅದಕ್ಕೆ ಇವಾಗ ನಾನು ಗರಂ ಮಸಾಲ, ಕೆತ್ತೆ, ಲವಂಗ, ಏಲಕ್ಕಿ ಇದೆಯಲ್ಲ ಅದನ್ನು ಹಾಕ್ತಾ ಇದ್ದೀನಿ. ನೀರು ಕುದಿ ಬಂದ ನಂತರ ನಂತರ ಅರ್ಧ ಭಾಗದಷ್ಟು ನಿಂಬೆಹಣ್ಣು, ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ಆವಾಗ ನೆನೆ ಹಾಕಿದ ರೈಸ್ ಇತ್ತಲ್ಲ ಅಕ್ಕಿ, ಅದನ್ನು ಹಾಕ್ಕೋಬೇಕು. ನೀರು ಕುದಿ ಬಂದ ನಂತರವೇ ಹಾಕ್ಕೋಬೇಕು. ಕೊನೆಗೆ ಇದಕ್ಕೆ ಸ್ವಲ್ಪ ಎರಡರಿಂದ ಮೂರು ಕಾಯಿ ಮೆಣಸನ್ನು ಹಾಕ್ಕೋಬೇಕು. ಇವಾಗ ನೋಡಿ ಚೆನ್ನಾಗಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗಿದೆಲ್ಲ. ಒಂದು ಏಯ್ಟಿ ಪರ್ಸೆಂಟ್ ಆಗುವಷ್ಟು ನಮಗೆ ಇದನ್ನು ಕುಕ್ ಮಾಡಿದರೆ ಸಾಕಾಗ್ತದೆ. ಸೊ ಇವಾಗ ನೋಡಿ ಒಂದು ಏಯ್ಟಿ ಪರ್ಸೆಂಟ್ ಆಗುವಷ್ಟು ಕುಕ್ ಆಗಿದೆ ಚೆನ್ನಾಗಿ. ಇವಾಗ ಇದನ್ನು ನಾವು ತೆಗೆದು ಒಂದು ಸ್ಟ್ರೈನರ್ಗೆ ಹಾಕ್ಕೋಬೇಕು. ಇದರ ನೀರೆಲ್ಲ ಕಂಪ್ಲೀಟಾಗಿ ಹೋಗಬೇಕು.
ಸೊ ನಂತರ ಇವಾಗ ದಮ್ ಮಾಡಲಿಕ್ಕೆ ಇರುವಂಥದ್ದು. ಸೊ ನೋಡಿ, ಗ್ರೇವಿಯಿಂದ ನಾನು ಚಿಕನ್ ಇದು ಸಾರಿ fish ಇದೆಯಲ್ಲ ಅದನ್ನು ಸಪ್ರೇಟ್ ಮಾಡಿದ್ದೀನಲ್ಲ. ಸೊ ಇವಾಗ ಏನು ಮಾಡಬೇಕಂದ್ರೆ ನಾವು ಅವಾಗ ತೆಗೆದಿಟ್ಕೊಂಡಂತಹ ರೈಸ್ ಇದೆಯಲ್ಲ, ಬೇಯಿಸಿದ ಅನ್ನ ಇದೆಯಲ್ಲ, ಅದನ್ನು ಇವಾಗ ಇದಕ್ಕೆ ಹಾಕ್ಕೋಬೇಕು. ಹಾಕಿ ನಾವು ಇವಾಗ ದಮ್ ಮಾಡಲಿಕ್ಕಿದೆ. ಸೊ ಆಲ್ರೆಡಿ ಗ್ರೇವಿಯಲ್ಲಿ ನಾವು fish ಹಾಕಿದ್ರಿಂದ ಕಂಪ್ಲೀಟಾಗಿ ಆ ಗ್ರೇವಿಗಿದೆಯಲ್ಲ ಫಿಶಿದು ಫ್ಲೇವರೆಲ್ಲ ಹೀರ್ಕೊಂಡಿರ್ತದೆ. ಸೊ ಹಾಗಾಗಿ ನಂತರ ಇವಾಗ ಇದು ನೋಡಿ ರೈಸ್ ಎಲ್ಲ ಹಾಕಿದ ನಂತರ, ಬೇಯಿಸಿದ ಅನ್ನ ಹಾಕಿದ ನಂತರ ಇದಕ್ಕೆ ಇವಾಗ ನಾನು food ಕಲರ್ನ ಹಾಕ್ತಾ ಇದ್ದೀನಿ. ರೆಡ್ food ಕಲರ್ ಮತ್ತು ಯೆಲ್ಲೋ food ಕಲರ್. ಇದು ಆಪ್ಷನಲ್, ಟೇಸ್ಟಲ್ಲಿ ಏನು ಡಿಫ್ರೆನ್ಸ್ ಏನಿಲ್ಲ, ಜಸ್ಟ್ ನೋಡಲಿಕ್ಕೆ ಸ್ವಲ್ಪ ಚೆನ್ನಾಗಿರ್ತದಂತ ಹೇಳಿ ಅಷ್ಟೇ. ನಂತರ ಇವಾಗ ಕೊನೆಗೆ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಇವಾಗ ನಾವು ಈ fish ಇತ್ತಲ್ಲ ಫ್ರೈ ಮಾಡಿದ ಅಂಜಲ್ fish, ಇದನ್ನು ನಾವು ಇದರ ಮೇಲ್ಗಡೆಗೆ ಈ ರೀತಿ ಇಟ್ಕೋಬೇಕು, ಜೋಡಿಸ್ಕೋಬೇಕು. ಸೊ ಇಡುವಾಗ ಒಮ್ಮೆಲೆ ಅವಸರ ಮಾಡಿ ಇಟ್ಕೋಬೇಡಿ, ಯಾಕಂದರೆ ಅಂಜಲ್ fish ಉಂಟಲ್ಲ ಬೇಗನೆ ಸಾಫ್ಟ್ ಆಗಿರೋದ್ರಿಂದ ಬೇಗನೆ ಕಟ್ಟಾಗಿ ಸಿಗ್ತದೆ. ಸೊ ಆದ ಕಾರಣ ಇವಾಗ ಇದು ನಮಗೆ ಕಂಪ್ಲೀಟಾಗಿ ದಮ್ಮಾಗಿ ಸಿಗುವಾಗ ಇದರ ಫ್ಲೇವರೆಲ್ಲ ಕಂಪ್ಲೀಟಾಗಿ ರೈಸ್ಗೆ ಎಳ್ಕೊಂಡು ನಂತರ ಚ ಅನ್ನ ಕೂಡ ನಾವು ಏಯ್ಟಿ ಪರ್ಸೆಂಟಷ್ಟು ಮಾತ್ರ ಕುಕ್ ಮಾಡಿರೋದಲ್ಲ. ಸೊ ಹಾಗಾಗಿ ಈ ದಮ್ಮಲ್ಲಿ ಇಡುವಾಗ ಉಂಟಲ್ಲ ನಮಗೆ ಫುಲ್ಲಾಗಿ ಕುಕ್ಕಾಗಿ ಸಿಗ್ತದೆ. ಸೊ ನೋಡಿ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ದಮ್ ಮಾಡಿದೆ. ಸೊ ಇಪ್ಪತ್ತು ನಿಮಿಷದ ನಂತರ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ದಮ್ಮಾಗಿ ಸಿಕ್ಕಿದೆ ನಮಗೆ ಇವಾಗ. ಸೊ ಈ ದಮ್ಮಲ್ಲಿ ನಮಗೆ ರೈಸ್ ಇದೆಯಲ್ಲ ಅದು ಚೆನ್ನಾಗಿ ಕುಕ್ಕಾಗಿ ಸಿಗ್ತದೆ. ಸೊ ಇವಾಗ ನೋಡಿ ಇದರ ಮೇಲ್ಗಡೆ ಫಿಶನ್ನು ಮೆಲ್ಲನೆ ತೆಗಿಬೇಕು, ಒಮ್ಮೆಲೆ ಹೋಗಿ ತೆಗಿಲಿಕ್ಕೆ ಹೋಗಬೇಡಿ, ಕಟ್ಟಾಗುವ ಚಾನ್ಸ್ ಇರ್ತದೆ. ನಾನು ಪದೇ ಪದೇ ಯಾಕೆ ಹೇಳ್ತಾನಂತ ಹೇಳಿದರೆ, ಇದು ಕಟ್ಟಾಗಿ ಸಿಕ್ಕಿದರೆ ನಮಗೆ ಮತ್ತೆ ಉಂಟಲ್ಲ ಬಿರಿಯಾನಿ ತಿನ್ನುವಾಗ ಅದರಲ್ಲಿ ಫಿಶೆಲ್ಲ ಹೀಗೆ ಚಿಕ್ಕ ಚಿಕ್ಕ ಪೀಸಲ್ಲಾಗಿ ಎಲ್ಲ ಸಿಗ್ತದಲ್ಲ, ನೋಡಲಿಕ್ಕೂ ಚೆನ್ನಾಗಿರೋದಿಲ್ಲ. ಸೊ ಅದಕ್ಕಾಗಿ ಮೆಲ್ಲನೆ ಈ ರೀತಿ ಇದನ್ನು ಮೀನನ್ನು ತೆಗಿಬೇಕು. ಸೊ ನಂತರ ಏನು ಗೊತ್ತಾ, ನಾವು ಯಾವತ್ತು ಬಿರಿಯಾನಿ ಮಾಡುವಾಗ, ಇದು ಮೀನಿದ್ದು ಬಿರಿಯಾನಿ ಇರಲಿ ಅಥವಾ ಚಿಕನ್ ಬಿರಿಯಾನಿಯೇ ಇರಲಿ, ನಾವು ಮಾಡುವಾಗ ಯಾವತ್ತು ರೈಸ್ ಕುಕ್ ಮಾಡ್ತೀವಲ್ಲ, ಒಂದು ನಾವು ನೆನೆ ಹಾಕ್ಕೋಬೇಕು ಮೊದಲಿಗೆ.
ರೈಸ್ ಬೇಯಿಸುವ ಮುಂಚೆ. ಮತ್ತೊಂದು ವಿಷಯ ಏನಂದರೆ, ಏಯ್ಟಿ ಪರ್ಸೆಂಟ್ ಆಗುವಷ್ಟು ಮಾತ್ರ ನಾವು ಕುಕ್ ಮಾಡ್ಕೋಬೇಕು. ಹಂಡ್ರೆಡ್ ಪರ್ಸೆಂಟ್ ಆಗುವಷ್ಟು ನಾವು ಕುಕ್ ಮಾಡ್ಕೋಬಾರ್ದು. ಯಾಕಂದರೆ ಏಯ್ಟಿ ಪರ್ಸೆಂಟ್ ಕುಕ್ ಮಾಡಿ ನಾವು ಒಂದು ಟ್ವೆಂಟಿ ಪರ್ಸೆಂಟ್ ದಮ್ ಇಡ್ತೀವಲ್ಲ, ದಮ್ಮಲ್ಲೇ ನಮಗೆ ಅದು ಕುಕ್ಕಾಗಿ ಸಿಗಬೇಕು. ಆವಾಗಲೇ ಈ ರೀತಿ ನೋಡಿ ಬಿಡಿ ಬಿಡಿಯಾಗಿ ನಮಗೆ ಬಿರಿಯಾನಿ ರೆಡಿಯಾಗಿ ಸಿಗುವಂಥದ್ದು. ಸೊ ನೋಡಿದ್ರಲ್ಲ ಯಾವ ರೀತಿ ಬಿಡಿ ಬಿಡಿಯಾಗಿದೆ, ಒಂದಕ್ಕೊಂದು ಅಂಟ್ಕೊಳ್ಳದೆ ಯಾವ ರೀತಿ ಬಂದಿದೆ ಅಂತ ಹೇಳಿ. ಇವಾಗ ಏನು ಗೊತ್ತಾ, ಇದರ ರೈಸ್ ಮತ್ತು ಇದನ್ನು ಸಪ್ರೇಟ್ ಮಾಡ್ಕೋಬೇಕು. ಮೇಲಿನ ಅನ್ನ ಇದೆಯಲ್ಲ ಇದನ್ನೆಲ್ಲ ತೆಗಿಬೇಕು. ತೆಗೆದ ನಂತರ ಕೆಳಗಡೆ ಮಸಾಲೆ ಇದೆಯಲ್ಲ ಅದನ್ನು ಸ್ವಲ್ಪ ರೈಸ್ ಜೊತೆ ಮಿಕ್ಸ್ ಮಾಡಿಕೊಂಡು ನಂತರ ಈ ರೈಸನ್ನು ಸಪ್ರೇಟ್ ಮಾಡಿ ಇಟ್ಕೋಬೇಕು. ಸೊ ಇವಾಗ ಉಳಿದದ್ರಲ್ಲಿ ರೈಸ್ ಇದೆಯಲ್ಲ ಅದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಷಯ ಏನು ಗೊತ್ತಾ, ನಾನು ದಮ್ ಇಡುವಾಗ ಉಂಟಲ್ಲ ಅದರ ಪಾತ್ರೆಯ ಕೆಳಗಡೆ ಒಂದು ಪ್ಯಾನ್ ಏನು ಇಡಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ನನಗೆ ಅರ್ಜೆಂಟಾಗಿ ಬೇಗ ಟೈಮ್ ಆಗಿತ್ತು ಲಂಚಿದ್ದು. ಹಸ್ಬೆಂಡ್ ಸಹ ಮಸೀದಿಯಿಂದ ಹೋಗಿ ಬಂದಿದ್ರಲ್ಲ, ಸೊ ಹಾಗಾಗಿ ಟೈಮ್ ಆಗಿತ್ತಲ್ಲ, ಆದ ಕಾರಣ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಅದರ ತವದ ಅಡಿ ಕೆಳಗಡೆ ಪ್ಯಾನ್ ಏನು ಇಡಲಿಕ್ಕೆ ಹೋಗಲಿಲ್ಲ, ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಟ್ಟೆ. ಆದರೆ ನೀವು ಇಡುವಾಗ ಪ್ಯಾನ್ ಇಟ್ಕೊಂಡು ಆ ಥರ ಇಡಿ, ಯಾಕಂದರೆ ನಮಗೆ ಗ್ರೇವಿ ಇದೆಯಲ್ಲ ಅದು ತುಂಬಾ ಡ್ರೈ ಆಗ್ತಾ ಬರ್ತದೆ. ಡೈರೆಕ್ಟಾಗಿ ನಾವು ಇಟ್ಕೊಂಡ್ರೆ ಡ್ರೈ ಆಗ್ತದೆ. ಸೊ ಅದ ಕಾರಣ ಅಷ್ಟೇ, ಬೇರೇನೂ ಇಲ್ಲ. ಸೊ ಇವಾಗ ನೋಡಿದ್ರಲ್ಲ, ನಾನು ಇವಾಗ ಅದನ್ನು ಮಸಾಲವನ್ನು ರೈಸ್ ಇತ್ತಲ್ಲ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆನಂತರ ಅದರ ಮೇಲ್ಗಡೆ ರೈಸನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಈ ರೀತಿ ಸೆಟ್ ಮಾಡೋದು. ನಂತರ ಕೊನೆಗೆ ಇದರ ಮೇಲ್ಗಡೆಗೆ ನಾವು ರೆಡಿ ಮಾಡಿ ಇಟ್ಕೊಂಥ ಫಿ fish ಇದೆಯಲ್ಲ ಅದನ್ನು ಇದರ ಮೇಲ್ಗಡೆಗೆ ಇಟ್ಟು ಸರ್ವ್ ಮಾಡೋದು ಅಷ್ಟೇ ಇರೋದು. ಸೊ ನೋಡಿದ್ರಲ್ಲ, ತುಂಬಾ ಸುಲಭವಾಗಿ ನಮಗೆ ಬಿರಿಯಾನಿನ ಮನೆಯಲ್ಲಿ ಈ ರೀತಿ ಮಾಡ್ಕೋಬೋದು. ಇದೇ ರೀತಿ ನಾನು ಚಿ ಹೈದ್ರಾಬಾದಿ ಚಿಕನ್ ಬಿರಿಯಾನಿ ಆಗಿರ್ಬೋದು, ಮಟ್ ಮಟನ್ ಹೈದ್ರಾಬಾದಿ ಮಟನ್ ಬಿರಿಯಾನಿ ಆಗಿರ್ಬೋದು, ಈ ಮಟನ್ ಬಿರಿಯಾನಿ ರೆಸಿಪಿ ಎಲ್ಲ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಬೇಕಂದರೆ ನಿಮಗೆ ಚೆಕ್ಔಟ್ ಮಾಡ್ಕೋಬೋದು. ಸೊ ಇಷ್ಟೇ ಇರೋದು. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ನ ಕೊಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.